ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ತನ್ನ ತವ್ರ ಮನೆಗೆ ಬಂದು ನಡೆದಿದ್ದ ವಿಷಯನೆಲ್ಲ ಕುಸುಮ ಅವ್ರ ಹತ್ರ ಮತ್ತೆ ಕನಕನ ಹತ್ರ ಹೇಳ್ತಿರ್ತಾಳೆ. ಅದನ್ನೆಲ್ಲ ಕೇಳಿ ಕುಸುಮ ಅವ್ರು ಬೇಜಾರು ಮಾಡ್ಕೊಂಡು, ಸೊಸೆ ಅಂತ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಿದ್ರು ನಿಮ್ಮತ್ತೆ, ಇವಾಗ ಅವ್ರಿಗೆ ತುಂಬಾ ಬೇಜಾರಾಗಿದೆ ಅನ್ಸುತ್ತೆ ಅಂತ ಕುಸುಮ ಅವ್ರು ಹೇಳ್ತಿರ್ತಾರೆ. ಆಗ ಕನಕ, ವಾವ್, ಹಾಗಾದ್ರೆ ತುಂಬಾ ಒಳ್ಳೆ ಸೀನ್ ಇತ್ತು ಅಂತ ಅನ್ಸುತ್ತೆ ಅಕ್ಕ, ನಾನು ಮಿಸ್ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿದಾಗ, ಆ ರೀತಿಯೆಲ್ಲ ಹೇಳ್ಬಾರ್ದು ಕಣೆ ಕನಕ, ಅದು ಒಳ್ಳೇದಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಮಂಜ ಬಂದು, ಅಕ್ಕ ಇನ್ನೊಂದು ವಿಷಯ, ಆ ರೋಹಿಣಿಯವರು ಈ ತರ ಯಾವ್ದಾದ್ರು ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೋತಾರೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಅಂತ ಹೇಳಿದಾಗ, ಏನು ಜ್ಯೋತಿಷಿ ಎಲ್ಲ ಹೇಳ್ತಿದ್ಯಾ ಅಂತ ಕನಕ ಹೇಳ್ತಾಳೆ. ಜ್ಯೋತಿಷಿ ಎಲ್ಲ ಏನು ಇಲ್ಲ ಕಣೆ, ಆದ್ರೆ ರೋಹಿಣಿ ಅವ್ರನ್ನ ಬೇರೆ ಬೇರೆ ಜಾಗದಲ್ಲಿ ನೋಡಿದ್ದೆ ನಾನು, ಅದಕ್ಕೆ ಹಾಗೆ ಹೇಳ್ದೆ ಅಂತ ಮಂಜ ಹೇಳ್ತಾನೆ. ಬೇರೆ ಜಾಗದಲ್ಲ ಎಲ್ಲೋ ನೋಡಿದ್ದೆ ಅಂತ ಮೀನಾ ಕೇಳಿದಾಗ, ಇನ್ನೆಲ್ಲಕ್ಕ ಆ ಕಾಗೆ ಸುಬ್ಬನ ಆಫೀಸಲ್ಲಿ ಅಂತ ಮಂಜ ಹೇಳ್ಬಿಡ್ತಾನೆ. ರೋಹಿಣಿಗೆ ಆ ಕಾಗೆ ಸುಬ್ಬ ಗೊತ್ತೇನೋ ಅಂತ ಮೀನಾ ಕೇಳಿದಾಗ, ಚೆನ್ನಾಗ್ ಗೊತ್ತಕ್ಕ, ಅವಾಗವಾಗ ಅವ್ರನ್ನ ನೋಡೋದಕ್ಕೆ ಆಫೀಸಿಗೆ ಬರ್ತಾ ಇದ್ರು ಅಂತ ಮಂಜ ಹೇಳ್ತಾನೆ. ರೋಹಿಣಿ ಯಾಕೋ ಆ ಕಾಗೆ ಸುಬ್ಬನ್ ನೋಡೋದಕ್ಕೆ ಬಂದಿದ್ಲು ಅಂತ ಮೀನಾ ಕೇಳಿದಾಗ, ಅವನೇನ್ ಸೆಲೆಬ್ರಿಟಿ ನೆನಕ ಅವನ ಹತ್ರ ಬಂದು ಆಟೋಗ್ರಾಫ್ ತಗೊಳೋದಕ್ಕೆ, ರೋಹಿಣಿ ಅವರು ಅವನ ಹತ್ರ ಸಾಲ ತಗೊಂಡಿದ್ದಾರೆ ಅನ್ಸುತ್ತೆ, ಅದಕ್ಕೆ ಬಂದಿದ್ರು ಅಂತ ಮಂಜ ಹೇಳ್ತಾನೆ. ಏನು ಸಾಲ ತಗೊಂಡಿದ್ರ ಅಂತ ಮೀನಾ ಆಶ್ಚರ್ಯದಿಂದ ಕೇಳಿದಾಗ, ಹೌದಕ್ಕ, ನಾನೇ ಅಲ್ಲಿ ಅಕೌಂಟ್ ಸಲ ನೋಡ್ಕೋತಿದ್ನಲ್ಲ, ಅದ್ರಲ್ಲೇ ಗೊತ್ತಾಯ್ತು, 2 ಸಲ ಬಂದು ಅವ್ರು ಸಾಲ ತಗೊಂಡಿದ್ರು, ಅವ್ರಲ್ಲಿ ಬಂದಿರೋದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಮಂಜ ಹೇಳ್ಬಿಡ್ತಾನೆ. ಅಲ್ಲವರು ನಿನ್ನೆ ನೋಡಿದಾರೇನೋ ಅಂತ ಕನಕ ಕೇಳಿದಾಗ, ಇಲ್ಲ, ಅವ್ರು ಬರ್ತಿರೋದನ್ನ ನೋಡ್ತಿದ್ದಂಗೆ ನಾನು ಒಳಗಡೆ ಹೋಗಿ ಸೇರ್ಕೊಬಿಡ್ತಾ ಇದ್ದೆ ಅಂತ ಮಂಜ ಹೇಳ್ತಾನೆ. ಇಷ್ಟು ದಿವಸ ನನ್ಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇರ್ಲಿಲ್ವಲ್ಲ, ಆ ಕಾಗೆ ಸುಬ್ಬನ್ಗೂ ನಿಮ್ಮ ಅವನಿಗೂ ಜಗಳ ಆಗಿರೋದು ರೋಹಿಣಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಆದ್ರೂ ಕೂಡ ಅವನ ಹತ್ರನೇ ಹೋಗಿ ಸಾಲ ತಗೊಂಡಿದ್ದಾರಲ್ಲ ಅಂತ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಅಲ್ಲಮ್ಮ ಮೀನಾ, ಅವಳು ದುಡ್ಡಿರೋರ್ ಮನೆ ಹುಡುಗಿ ಅಲ್ವಾ, ಅವಳು ಯಾಕೆ ಈ ರೀತಿ ಎಲ್ಲ ಹೋಗಿ ಸಾಲ ತಗೋತಿದ್ದಾಳೆ ಅಂತ ಕುಸುಮ ಅವ್ರು ಕೇಳ್ತಾರೆ. ಅಮ್ಮ, ಅವರಪ್ಪ ಜೈಲಲ್ಲಿದ್ದಾರಲ್ಲಮ್ಮ, ಅದಕ್ಕೆ ಇರ್ಬೋದು ಅಂತ ಕನಕ ಹೇಳ್ತಾಳೆ. ಅವರು ಸಾಲ ತಗೊಂಡಿರೋದೆಲ್ಲ ನನ್ಗೇನು ಅನ್ನಿಸ್ತಿಲ್ಲ, ಆದ್ರೆ ಸುಬ್ಬನ ಹತ್ರ ಯಾಕೆ ಹೋಗಿ ತಗೊಂಡ್ರು, ನನ್ಗೆ ಅದ್ರಲ್ಲೇ ಸ್ವಲ್ಪ ಡೌಟ್ ಇದೆ ಅಂತ ಮೀನಾ ಯೋಚನೆ ಮಾಡ್ತಾ, ಹೌದು ರೋಹಿಣಿ ನಮ್ಮನೆಯವರು ಅಂತ ಆ ಸುಬ್ಬನ್ ಗೊತ್ತಾ ಅಂತ ಮೀನಾ ಮಂಜನ್ ಕೇಳ್ತಾಳೆ. ಅದೆಲ್ಲ ಅವನಿಗೆ ಚೆನ್ನಾಗಿ ಗೊತ್ತಿದೆ ಅಕ್ಕ, ನಾನೇ ಅವನ ಹತ್ರ ಮೊದಲೇ ಹೇಳಿದ್ದೆ ಅಂತ ಮಂಜ ಹೇಳ್ತಾನೆ. ಹಾಗಾದ್ರೆ ರೋಹಿಣಿ ಯಜಮಾನ್ರು ಕೂಡ ಅಲ್ಲಿಗೆ ಬರ್ತಾರಾ ಅಂತ ಮೀನಾ ಕೇಳಿದಾಗ, ಇಲ್ಲ ಅಕ್ಕ, ಅವ್ರು ಯಾವತ್ತೂ ಬಂದಿಲ್ಲ, ಆದ್ರೆ ರೋಹಿಣಿ ಮಾತ್ರ ಅವಾಗವಾಗ ಬರ್ತಿರ್ತಾರೆ ಅಂತ ಮೀನಾ ಹತ್ರ ಮಂಜ ಎಲ್ಲ ನಿಜನೂ ಹೇಳ್ಬಿಡ್ತಾನೆ. ಅಬ್ಬಾ, ಏನೋ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ರೋಹಿಣಿ ಅವ್ರ ಬಗ್ಗೆ ಒಂದೊಂದೇ ವಿಷಯ ತಿಳಿತಾ ಇದೆ, ನನ್ಗಂತೂ ತುಂಬಾ ಆಶ್ಚರ್ಯ ಆಗ್ತಿದೆ, ಅವ್ರು ನಿಜವಾಗ್ಲೂ ಏನು ಅನ್ನೋದ್ರ ಬಗ್ಗೆನೇ ನನ್ಗೆ ಡೌಟ್ ಆಗ್ತಿದೆ ಅಂತ ಮೀನಾ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಮನೋಜ ಮನೆಗೆ ಬಂದು ರೂಮ್ ಬಾಗಿಲನ್ನ ತಟ್ತಾನೆ ಇರ್ತಾನೆ. ಆದ್ರೆ ರೋಹಿಣಿ ಇನ್ನೂ ಎದ್ದು ಆಚೆಗೆ ಬಂದಿರೋದೇ ಇಲ್ಲ. ಆಗ ಜೋರಾಗಿ ಬಾಗಿಲನ್ನ ತಟ್ತಿರ್ಬೇಕಾದ್ರೆ ಶಾಂತಿ ಆಚೆಗೆ ಬಂದು ಏನಾಯ್ತು ಅಂತ ನೋಡಿದಾಗ ಮನೋಜ ಆಚೆ ನಿಂತಿರೋದನ್ನ ನೋಡಿ ಶಾಂತಿ ಬಂದು, ಲೇ ಗುಂಗ್ರಿ ಬಾಗಿಲ್ ತೆಗಿಯ ಅಂತ ಜೋರಾಗಿ ಕರೆದು ಬಾಗಿಲ್ ತೆಗಿಸ್ತಾಳೆ ಶಾಂತಿ. ರೂಮ್ ಡೋರ್ನ ಓಪನ್ ಮಾಡಿ ರೋಹಿಣಿ ಬಂದಾಗ, ಏನೇ ನನ್ ಮಗ ಆಚೆನೆ ನಿಂತ್ಕೋಬೇಕು ಅಂತ ಅನ್ಕೊಂಡಿದ್ಯಾ, ಅಷ್ಟೊಂದು ಇದ್ದೇನೆ ನಿನ್ಗೆ ಅಂತ ಚೆನ್ನಾಗಿ ಬೈತಾಳೆ ಶಾಂತಿ. ಅಯ್ಯೋ ಇಲ್ಲ ಅದೇ, ನನಗೆ ಸರಿಯಾಗಿ ಕೇಳಿಸ್ತಿಲ್ಲ, ನಾನು ಇವಾಗ ತಾನೇ ಎದ್ ಬಂದೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ನಂತರ ಸರಿ ಆಯ್ತು, ನೀನ್ ಹೋಗಿ ರೆಡಿಯಾಗಿ ಬಾರೋ ಮನೋಜ, ತಿಂಡಿ ತಿಂದು ಸೀದಾ ಶೋರೂಮ್ಗೆ ಹೋಗ್ತಾ ಇರು ಅಂತ ಶಾಂತಿ ಹೇಳ್ತಾಳೆ. ಸರಿ ಆಯ್ತಮ್ಮ ಅಂತ ಮನೋಜ್ ರೂಮ್ ಒಳಗಡೆ ಹೋಗಿ ರೋಹಿಣಿ ಅಂತ ಕರೆದಾಗ ಏಯ್ ನಿನ್ಗೆ ಹೋಗಿ ರೆಡಿಯಾಗಿ ಬಾ ಅಂತ ಹೇಳ್ದೆ ಅಷ್ಟೇ, ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊ ಅಂತ ನಾನೇನು ಹೇಳಲಿಲ್ಲ, ಬೇಗ ರೆಡಿಯಾಗಿ ಬರೋಗು ಅಂತ ಶಾಂತಿ ಮನೋಜನ್ ಗದರ್ದಾಗ ಸರಿ ಆಯ್ತು ಅಂತ ಮನೋಜ ರೆಡಿಯಾಗೋದಕ್ಕೆ ಹೋಗ್ತಾನೆ. ನಂತರ ರೋಹಿಣಿ ಮೆಲ್ಲಗೆ ರೂಮ್ ಬಾಗಿಲನ್ನ ಮುಚ್ತಿರ್ಬೇಕಾದ್ರೆ, ಏ ಇವಾಗ ಯಾಕೆ ಬಾಗಿಲನ್ನ ಮುಚ್ಕೋತಾ ಇದ್ಯಾ, ಇದು ತೆಗ್ದೇ ಇರ್ಲಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಇದನ್ನೆಲ್ಲ ಸೂರ್ಯ ಮತ್ತೆ ಮೀನಾ ಇಬ್ರು ನೋಡ್ತಾ, ಏನೇ ಮೀನಾ ಇದು, ಆ ಪೆಂಗ್ಯ ಸಿಗ್ನಲ್ ಹಾಕಿದ ತಕ್ಷಣ ನಿಂತ್ಕೊಳ್ಳೋ ಗಾಡಿ ತರ ಆಗೋದ್ನಲ್ಲೇ ಸಕ್ಕರೆ ಹೆಂಗ್ ಕುಣಿಸ್ತಾರೋ ಅದೇ ರೀತಿ ಕುಣಿತಾ ಇದ್ದಾನೆ, ಸಕ್ಕರೆ ಒಂದ್ ರೀತಿ ಟ್ರಾಫಿಕ್ ಪೊಲೀಸ್ ತರ ಆಗ್ಬಿಟ್ಟವ್ರೆ, ಅವ್ರು ಹೋಗು ಅಂದ್ರೆ ಹೋಗ್ತಾನೆ, ಬಾ ಅಂದ್ರೆ ಬರ್ತಾನೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಹೌದು ರೀ ಇಬ್ರು ಮಾತಾಡದಿರೋ ರೀತಿ ಅತ್ತೆ ಮಾಡ್ತಾ ಇದ್ದಾರೆ ಅಂತ ಮೀನಾ ಹೇಳ್ತಾಳೆ. ಹೌದಮ್ಮ ಮೀನಾ, ನೀನ್ ಹೇಳ್ತಿದ್ದಲ್ಲ ಗಂಡ ಹೆಂಡತಿನ ದೂರ ಮಾಡೋ ರೀತಿ ಮಾಡ್ತಿದ್ದಾರೆ ಅಂತ, ಅದೇ ಕೆಲ್ಸನೇ ನಡೀತಾ ಇರೋದು ಇಲ್ಲಿ ಅಂತ ಸೂರ್ಯ ಹೇಳ್ತಾನೆ. ಹೌದು ರೀ, ನಿನ್ನೆಯಿಂದ ಇದೇ ರೀತಿ ನಡೀತಾ ಇದೆ ಅಂತ ಹೇಳಿ, ಸರಿ ನನ್ಗೆ ಅಡ್ಗೆ ಮನೇಲಿ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ, ನೀವು ಸ್ನಾನ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿ ಮೀನಾ ಕಿಚನ್ಗೆ ಹೋಗ್ತಾಳೆ. ನಂತರ ಮೀನಾ ಟಿಫನ್ ರೆಡಿ ಆಯ್ತಾ ಅಂತ ಸೂರ್ಯ ಕಿಚನ್ಗೆ ಬರ್ತಾನೆ. ಹ್ಞೂ ರೀ ರೆಡಿ ಇದೆ, ಹಾಗೆ ಮಾವ ಇವತ್ತು ಕೆಲ್ಸಕ್ಕೆ ಹೋಗ್ತಾರಲ್ಲ ಅದಕ್ಕೆ ಅವ್ರಿಗೂ ಕೂಡ ತಿಂಡಿ ರೆಡಿ ಮಾಡಿ ಬಾಕ್ಸ್ ಕಟ್ತಾ ಇದ್ದೀನಿ ಅಂತ ಮೀನಾ ಹೇಳ್ತಾಳೆ. ಓ ಇವತ್ ಬುಧವಾರ ಅಲ್ವಾ, ಸರಿ ಸರಿ ಅಪ್ಪನ್ಗೆ ಆಚೆ ಎಲ್ಲ ತಿಂದ್ರೆ ಆಗ್ ಬರೋದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಹ್ಞೂ ರೀ, ಮೊದ್ಲು ಅವ್ರು ಬೇಡ ಅಂತಾನೆ ಹೇಳಿದ್ರು, ನಾನೇ ಬಲವಂತ ಮಾಡಿದೆ ಅಂತ ಮೀನಾ ಹೇಳ್ತಾಳೆ. ಲೇ ಮೀನಾ, ಈ ಮನೇಲಿರೋ ವೇಸ್ಟ್ ಬಾಡಿಗಳಿಗೆಲ್ಲ ನೀನ್ ಅಡ್ಗೆ ಮಾಡಿ ಕೊಡದೆ ಹೋದ್ರು ಕೂಡ ಪರವಾಗಿಲ್ಲ, ಅಪ್ಪನಿಗೆ ಮಾತ್ರ ಮಾಡ್ಕೊಡ್ದೆ ಬಿಡ್ಬೇಡಮ್ಮ, ಇದೇ ರೀತಿ ಮಾಡ್ಕೊಡ್ತಾ ಇರು ಅಂತ ಸೂರ್ಯ ಹೇಳ್ತಾನೆ. ರೀ ನೀವ್ ನನ್ಗೆ ಹೇಳಿಲ್ಲ ಅಂದ್ರೂ ನಾನು ಖಂಡಿತ ಮಾಡ್ಕೊಟ್ಟೆ ಮಾಡ್ಕೊಡ್ತೀನಿ ಮಾವನ್ಗೆ ಅಂತ ಮೀನಾ ಹೇಳ್ದಾಗ, ಇದು ನನ್ ಮೀನಾ ಅಂದ್ರೆ ಅಂತ ಸೂರ್ಯ ಮುದ್ದಾಡ್ತಿರ್ತಾನೆ. ನಂತರ ಮೀನಾ, ರೀ ನೀವ್ ಹೇಳ್ಬೇಕಾದ್ರೆ ನನ್ಗೊಂದ್ ವಿಷಯ ಜ್ಞಾಪಕಕ್ಕೆ ಬಂತು, ನಿನ್ನೆ ಅಮ್ಮನ ಅಂಗಡಿಗೆ ಹೋಗಿದ್ದಾಗ ಅಲ್ಲಿಗೆ ಮಂಚ ಬಂದ ಅಂತ ಮೀನಾ ಹೇಳ್ತಾಳೆ. ಅಲ್ಲ ಕಣೆ, ನೀನೇನ್ ಅವನ್ನ ಹೊಸದಾಗಿ ನೋಡ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ, ರೀ ಹೇಳೋದನ್ನ ಪೂರ್ತಿಯಾಗಿ ಕೇಳಿಸ್ಕೊಳ್ರಿ, ರೋಹಿಣಿ ಅವ್ರಿಗೆ ಕಾಗೆ ಸುಬ್ಬ ಆಲ್ರೆಡಿ ಗೊತ್ತಂತೆ ಅಂತ ಮೀನಾ ಹೇಳ್ತಾಳೆ. ಏನೋ ಕಾಗೆ ಸುಬ್ಬ ಗೊತ್ತಾ ಈ ಪೌಡ್ರ್ಗೆ, ಹೆಂಗೆ ಗೊತ್ತು ಅಂತ ಸೂರ್ಯ ಕೇಳಿದಾಗ, ಅದು ರೋಹಿಣಿ ಅವರು ಕಾಗೆ ಸುಬ್ಬನ ಹತ್ರ ಬಡ್ಡಿಗೆ ದುಡ್ಡು ತಗೊಂಡಿದಾರಂತೆ ರೀ ಅಂತ ಮೀನಾ ಹೇಳ್ತಾಳೆ. ಓ ಆ ಕೆಲ್ಸ ಬೇರೆ ಮಾಡ್ತಿದ್ದಾಳಾ, ನಾನ್ ಹೇಳ್ತಿದ್ದೆ ತಾನೇ ಇವಳು ದೊಡ್ಡ ಫ್ರಾಡು, ಏನೋ ಫ್ರಾಡ್ ಕೆಲಸ ಮಾಡ್ತಿದ್ದಾಳೆ ಅಂತ. ಈ ಪೆಂಗಿನ್ ನೋಡಿದ್ರೆ ದುಡ್ಡು ಕಳ್ಕೊತಾನೆ, ಆ ಪೌಡರ್ ನೋಡಿದ್ರೆ ಸಾಲ ಮಾಡಿ ಮಾಡಿ ಅವನ್ಗೆ ದುಡ್ಡು ಕೊಡ್ತಾಳಲ್ಲ, ಅದ್ಯಾಕೆ ಪೌಡರ್ ಹೋಗಿ ಕಾಗೆ ಸುಬ್ಬನ ಹತ್ರ ಸಾಲ ಮಾಡಿದ್ಲು ಅಂತ ಸೂರ್ಯ ಕೇಳ್ತಿರ್ತಾನೆ. ಗೊತ್ತಿಲ್ಲ ರೀ, ಮಂಜಾನೆ ಈ ವಿಷಯ ಹೇಳ್ದ ನನ್ನ ಹತ್ರ ಅಂತ ಮೀನಾ ಹೇಳ್ತಾಳೆ. ನನ್ಗೂ ಆ ಕಾಗೆ ಸುಬ್ಬನ್ಗೂ ಆಗ್ಬರೋದಿಲ್ಲ ಅಂತ ಮನೇಲಿ ಎಲ್ರಿಗೂ ಚೆನ್ನಾಗ್ ಗೊತ್ತಿದೆ, ಯಾಕಂದ್ರೆ ಬಾರಲ್ಲಿ ನನ್ ವಿಡಿಯೋ ತೆಗೆದು ನನ್ನ ಸ್ಟೇಷನ್ ಕಳಿಸಿದ್ದ, ಆ ಪೌಡರ್ಗೆ ಇದೆಲ್ಲ ಗೊತ್ತಿಲ್ವಾ ಅಂತ ಸೂರ್ಯ ಕೇಳಿದಾಗ, ಇಲ್ಲ ರೀ ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ ಅಂತ ಮೀನಾ ಹೇಳ್ತಾಳೆ. ಮತ್ ಹೇಗೆ ಕಾಗೆ ಸುಬ್ಬನ ಹತ್ರ ಇವಳು ಹೋಗಿ ಸಾಲ ಮಾಡಿದ್ಲು, ಇಷ್ಟು ದಿವಸ ನಮ್ಗೆ ಗೊತ್ತಾಗ್ಲೇ ಇಲ್ವಲ್ಲ ಅಂತ ಸೂರ್ಯ ಯೋಚನೆ ಮಾಡ್ತಿರ್ಬೇಕಾದ್ರೆ, ರೀ ನನ್ಗೂ ಅದೇ ಅರ್ಥ ಆಗ್ತಿಲ್ಲ, ಒಂದ್ ವೇಳೆ ಮಂಜ ಬೇರೆ ಯಾರನ್ನಾದ್ರೂ ನೋಡಿ ತಪ್ಪಾಗಿ ಹೇಳಿದಾನ ಅಂತ ನಾನು ಇನ್ನೊಂದ್ಸಲ ಕೇಳಿ ನೋಡಿದೆ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಅವ್ನ್ ಕರೆಕ್ಟಾಗೆ ನೋಡಿರ್ತಾನೆ ಅಂತ ಸೂರ್ಯ ಹೇಳ್ತಾನೆ. ಅವನು ಅದನ್ನೇ ರೀ ಹೇಳಿದ್ದು, 2-3 ಸಲಕ್ಕಿಂತ ಜಾಸ್ತಿನೇ ಅವನ ಹತ್ರ ದುಡ್ಡು ತಗೊಂಡಿದ್ದಾರಂತೆ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ, ಹೆಂಗ್ ಸಾಧ್ಯ ಇದು, ಈ ಪೌಡರ್ ಪಾರ್ಲರ್ ಚೆನ್ನಾಗಿ ದುಡಿತಾ ಇದೆಯಲ್ಲ, ಸಾಲದಕ್ಕೆ ಅಂಗಡಿ ಸ್ಟಾರ್ಟ್ ಮಾಡಿ ಚೆನ್ನಾಗಿ ಲಾಭ ಮಾಡ್ತಿದಾರಲ್ಲ, ಮತ್ತ್ಯಾಕೆ ಈ ಪೌಡರ್ ಇಷ್ಟೊಂದು ಸಾಲ ಮಾಡಿದೆ, ಇಲ್ಲೇನೋ ನಡೀತಾ ಇದೆ ಕಣೆ ಮೀನಾ, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿದೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಇದೆಲ್ಲ ನಿಮ್ಮ ಅಣ್ಣನ್ ಗೊತ್ತಿದ್ಯೇನ್ರಿ ಅಂತ ಮೀನಾ ಕೇಳಿದಾಗ, ಅಯ್ಯೋ ಸುಮ್ನೆ ಇರೇ ಮೀನಾ, ಅವನ್ಗೇನು ದುಡ್ಡು ಸಿಕ್ಕಿದ್ರೆ ಸಾಕು, ಯಾರು ಹೆಂಗೆ ಏನ್ ತಂದ್ರು ಅದನ್ನೆಲ್ಲ ಯೋಚನೆ ಮಾಡೋದಿಲ್ಲ ಅವನು. ಆದ್ರೆ ಈ ಕಾಗೆ ಸುಬ್ಬನ್ಗೆ ಪೌಡರ್ ಗೊತ್ತಿದೆ ಅಂತಂದ್ರೆ ಬರೀ ದುಡ್ಡಿಗೆ ಮಾತ್ರ ಇರೋದಕ್ಕೆ ಸಾಧ್ಯನೇ ಇಲ್ಲ, ಬರೀ ದುಡ್ಡಿನ ವಿಷಯಕ್ಕೆ ಅಷ್ಟೊಂದೆಲ್ಲ ಲಿಂಕ್ ಇಟ್ಕೊಳ್ಳೋದಿಲ್ಲ ಕಣೆ ಅವನು ಅಂತ ಸೂರ್ಯ ಹೇಳ್ತಿರ್ತಾನೆ. ಹೌದು ರೀ, ಹಾಗಾದ್ರೆ ಬೇರೆ ಏನಿರ್ಬೋದು ಅಂತ ಮೀನಾ ಕೇಳಿದಾಗ, ಇಲ್ಲ ಕಣೆ ಇಲ್ಲೇನೋ ಬೇರೆ ನಡೀತಾ ಇದೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಮೀನಾ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಶಾಂತಿ ಹಾಲಲ್ಲಿ ಕುತ್ಕೊಂಡಿರ್ತಾಳೆ. ಆಗ ರೋಹಿಣಿ ನಿಧಾನಕ್ಕೆ ಬಂದು ಶಾಂತಿ ರೂಮ್ಗೆ ರಂಗನಾಥ್ ಅವ್ರನ್ನ ಮಾತಾಡ್ಸೋದಕ್ಕೆ ಅಂತ ಹೋಗ್ತಾಳೆ. ಮವ ನಿಮ್ ಜೊತೆ ಮಾತಾಡ್ಬೇಕಾಗಿತ್ತು ಮವ ಅಂತ ರೋಹಿಣಿ ಹೇಳಿದಾಗ, ಏನಮ್ಮ ಹೇಳು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಮಾವ ಸಾರಿ ಮಾವ, ನಾನು ಮಾಡಿದ್ದು ತಪ್ಪೇ, ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ಯಾವುದನ್ನು ನನಗೋಸ್ಕರ ಅಂತ ಮಾಡ್ಕೊಂಡಿಲ್ಲ ಮಾವ, ಮನೋಜ್ ಅವ್ರು ಒಳ್ಳೇದಕ್ಕೋಸ್ಕರ ಮಾಡಿದ್ದು ಅಂತ ರೋಹಿಣಿ ಹೇಳ್ತಿರ್ತಾಳೆ. ಇರ್ಲಿ ಬಿಡಮ್ಮ, ಅವ್ನ್ ಕೆಲ್ಸ ಕಾರ್ಯ ಇಲ್ಲದೆ ಗುಂಡೂರ್ಗೋವಿ ತರ ಇದ್ದ, ಅದಕ್ಕೆ ನೀನ್ ಇದನ್ನೆಲ್ಲ ಮಾಡಿದ್ಯಾ, ನನ್ಗೆ ಅರ್ಥ ಆಗತ್ತೆ. ಆದ್ರೆ ದುಡ್ಡಿನ ವಿಷಯ ನಿನ್ ಮನೇಲಿ ಹೇಳ್ಬೋದಾಗಿತ್ತು. ನಾವ್ ಈ ತರ ಬಿಸ್ನೆಸ್ ಶುರು ಮಾಡ್ತಿದೀವಿ, ನಮಗ್ ದುಡ್ಡಿನ ಅವಶ್ಯಕತೆ ಇದೆ ಅಂದಿದ್ರೆ ನಾವು ಬೇಡ ಅಂತ ಹೇಳ್ತಿರ್ಲಿಲ್ಲ ಕಣಮ್ಮ, ಆ ದುಡ್ಡನ್ನ ನಾವೇ ಕೊಡ್ತಿದ್ವಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದ್ ಹಾಗಲ್ಲ ಮಾವ, ಅದನ್ನ ಮನೇಲಿ ಹೇಳಿದಿದ್ರೆ ಸೂರ್ಯ ಅವ್ರು ಈ ದುಡ್ಡನ್ನ ಕೊಡೋದಕ್ಕೆ ಒಪ್ತಿರ್ಲಿಲ್ಲ. ಹಾಗಾಗಿ ಮನೋಜ್ ಅವ್ರು ಅನ್ಕೊಂಡಂಗೆ ಬಿಸ್ನೆಸ್ ಮಾಡೋದಕ್ಕೆ ಆಗೋದಿಲ್ವಲ್ಲ ಅಂತ ಇದ್ರ ಬಗ್ಗೆ ಹೇಳೋದಕ್ಕಾಗ್ಲಿಲ್ಲ ಅಂತ ರೋಹಿಣಿ ಹೇಳ್ತಿರ್ಬೇಕಾದ್ರೆ ರಂಗನಾಥ್ ಅವರು ರೋಹಿಣಿನೇ ಗುರಾಯಿಸ್ತಿರ್ತಾರೆ. ಆಗ ರೋಹಿಣಿ, ಅಯ್ಯೋ ಮಾವ, ಹಾಗಂತ ಪೂರ್ತಿ ದುಡ್ಡನ್ನ ಯಾಮರ್ಸ್ಬೇಕು ಅಂತ ನಾವೇನು ಅನ್ಕೊಂಡಿರ್ಲಿಲ್ಲ, ಬಿಸ್ನೆಸ್ ಶುರು ಮಾಡಿ ಬಂದಿರೋ ಪ್ರಾಫಿಟ್ ಅಲ್ಲಿ ಆ ದುಡ್ಡನ್ನ ಕೊಡೋಣ ಅಂತ ಅನ್ಕೊಂಡಿದ್ವಿ, ನಿಮ್ಮನ್ನೆಲ್ಲ ಯಾಮರ್ಸ್ಬೇಕು ಅಂತ ಏನು ಇರ್ಲಿಲ್ಲ ಮಾವ, ಇದರಿಂದ ಅತ್ತೆ ನನ್ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ, ನೀವು ಸ್ವಲ್ಪ ಅತ್ತೆ ಹತ್ರ ಮಾತಾಡಿ ಮಾವ ಅಂತ ರೋಹಿಣಿ ರಂಗನಾಥ್ ಅವ್ರು ಹೇಳ್ತಾಳೆ. ನೋಡಮ್ಮ, ಆಗಿರೋದೆಲ್ಲ ಸರಿ ಮಾಡೋದಕ್ಕೆ ನನ್ನಿಂದ ಆಗೋದಿಲ್ಲ, ವಿಷಯ ಇನ್ನು ಬಿಸಿಯಾಗೇ ಇದೆ, ಸ್ವಲ್ಪ ಆರ್ಲಿ ತಡಿ, ಆಮೇಲೆ ನೋಡೋಣ, ನಾನಿವಾಗ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿ ರಂಗನಾಥ್ ಅವ್ರು ಅಲ್ಲಿಂದ ಆಚೆಗೆ ಬರ್ತಾರೆ. ಆಗ ಶಾಂತಿ ಗದರಿದಕ್ಕೆ ರೋಹಿಣಿ ಎದ್ದೋಗಿ ಮೀನಾ ಪಕ್ಕ ನಿಂತ್ಕೋತಾಳೆ. ಅಮ್ಮ, ರೋಹಿಣಿನ ತಿಂಡಿ ತಿನ್ಬೇಕಲ್ಲಮ್ಮ ಅಂತ ಮನೋಜ ಹೇಳಿದಾಗ, ಏಯ್ ನೀನ್ ಸುಮ್ನೆ ತಿನ್ನು ಅಂತ ಶಾಂತಿ ರೇಗಾಡ್ತಾಳೆ. ಅತ್ತೆ ಊಟಕ್ಕೆ ಕೂತಿರೋರ್ನ ಆ ರೀತಿ ಎಬ್ಬರ್ಸ್ಬಾರ್ದಲ್ವಾ ಅಂತ ಮೀನಾ ಕೇಳ್ತಾಳೆ. ಇನ್ನು ಊಟಕ್ಕೆ ಕೂತಿಲ್ಲ ತಾನೆ, ಸುಮ್ನೆ ಕೂತಿದ್ಲಲ್ವಾ ಅಂತ ಶಾಂತಿ ಹೇಳಿದಾಗ, ಏನಿದು ಹೊಸ ಹೊಸದಾಗಿ ಮನೇಲಿ ಏನೇನೋ ನಡೀತಾ ಇದೆ ಅಂತ ಸೂರ್ಯ ಕೇಳ್ತಾನೆ. ಏನೋ ಹೊಸದಾಗಿ ನಡೀತಾ ಇರೋದ ಅಂತ ಶ್ರುತಿ ಕೇಳಿದಾಗ, ಹೌದು ಮೋಟ್ ಮಿಠಾಯಿ ಹೊಸದಾಗಿ ನಡೀತಾ ಇದೆ, ಈ ಮಕ್ಕಳುಗಳಿಗೆ ಈ ಗೊಂಬೆಗಳನ್ನೇನಾದ್ರೂ ಕೈ ಕೊಟ್ರೆ ಅದ್ರ ಜೊತೆ ಚೆನ್ನಾಗಿ ಆಟ ಆಡಿ ಅದನ್ನ ಜೊತೆಗೆ ಇಟ್ಕೋತಾರಂತೆ, ಯಾರಿಗೂ ಕೊಡೋದೇ ಇಲ್ವಂತೆ. ಆಮೇಲೆ ತುಂಬಾ ದಿವಸ ಆದ್ಮೇಲೆ ಆ ಗೊಂಬೆ ಇಷ್ಟ ಆಗದೆ ಅದರಿಂದ ಉಪಯೋಗ ಏನೂ ಇಲ್ಲ ಅಂತ ತಿಳ್ಕೊಂಡು ಅದು ಕೆಲ್ಸಕ್ಕೆ ಬರೋದಿಲ್ಲ ಅಂತ ಆ ಗೊಂಬೆನ ಚೆನ್ನಾಗಿ ಹಿಡ್ಕೊಂಡು ಒಡೆದಾಕ್ಬಿಡುತ್ತಂತೆ. ಇಲ್ಲೂ ಅದೇ ರೀತಿ ಹೊಸ ಹೊಸದಾಗಿ ಏನೇನೋ ನಡೀತಿದೆ ಅಂತ ಸೂರ್ಯ ಹೇಳ್ತಾನೆ. ಏನೋ ಇಂಡೈರೆಕ್ಟ್ ಆಗಿ ಹೇಳ್ತಿದ್ಯಾ ಅಂತ ಮನೋಜ ಕೇಳಿದಾಗ, ಇಲ್ವಲ್ಲ, ಅವ್ರು ಹೇಳಿದ್ದು ಎಲ್ರಿಗೂ ಅರ್ಥ ಆಗೋ ರೀತಿನೇ ಡೈರೆಕ್ಟ್ ಆಗಿ ಹೇಳಿದ್ರಲ್ಲ ಅಲ್ವಾ ಸೂರ್ಯ ಅವ್ರೆ ಅಂತ ಶ್ರುತಿ ಹೇಳ್ತಾಳೆ. ಹೌದು ಹೌದು ಮೋಟ್ ಮಿಠಾಯಿ, ಕರೆಕ್ಟ್ ಆಗಿ ಹೇಳ್ದೆ ನೀನು ಅಂತ ಸೂರ್ಯ ಹೇಳ್ತಿರ್ತಾನೆ. ಮೊದ್ಲೆಲ್ಲ ಅತ್ತೆ ರೋಹಿಣಿ ಅವ್ರಿಗೆ ಬೈತಾನೆ ಇರ್ಲಿಲ್ಲ, ಇವಾಗ ಬೈತಾ ಇದಾರಲ್ಲ ಅದಕ್ಕೆ ಹೇಳ್ತಾ ಇದ್ದಾರೆ ಅಂತ ಶ್ರುತಿ ಹೇಳಿದಾಗ, ಶ್ರುತಿ ಇವಾಗ ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇದೆಯಾ, ಸುಮ್ನೆ ತಿಂಡಿ ತಿನ್ನು ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ, ಲೇ ರವಿ, ಮೋಟ್ ಮಿಠಾಯಿಗೆ ಕರೆಕ್ಟಾಗಿ ಅರ್ಥ ಆಗ್ತಾ ಇದೆ ಕಣೋ, ನಮ್ಮ ಮನೇಲಿ ಇದೆಲ್ಲ ಹೊಸ ಸೀನ್ ಅಲ್ವಾ, ಅದಕ್ಕೆ ಹೇಳ್ದೆ ಅಂತ ಸೂರ್ಯ ಹೇಳಿದಾಗ, ಇದಕ್ಕೆ ಅಲ್ವೇನೋ ನೀವು ತುಂಬಾ ದಿವಸದಿಂದ ಆಸೆ ಪಡ್ತಾ ಇದ್ದಿದ್ದು, ನಿಮ್ಮಿಂದಾಗಿ ಮನೇಲಿ ನೆಮ್ಮದಿ ಅನ್ನೋದೇ ಹೊರಟೋಯ್ತು ಅಂತ ಮನೋಜ ಹೇಳ್ತಿರ್ಬೇಕಾದ್ರೆ, ನಿಮ್ಮಿಂದ ಅಂದ್ರೆ ಯಾರಿಂದ ಅಂತ ಮೀನಾ ಕೇಳ್ತಾಳೆ. ಇನ್ಯಾರೇ ಮೀನಾ, ನನಗೂ ನಿನ್ಗೂ ಸೇರ್ಸೆ ಹೇಳ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ಅಲ್ಲ, ಈ ಮನೆ ನೆಮ್ಮದಿ ಹಾಳಾಗುವಂತ ಕೆಲಸ ನಾವೇನ್ ಮಾಡಿದೀವಿ, ನೀವು ಮಾಡಿರೋ ಕೆಲ್ಸಕ್ಕೆ ನೀವು ಅನುಭವಿಸ್ತಾ ಇದ್ದೀರಾ ಅಷ್ಟೇ ಅಂತ ಹೇಳಿ ರೋಹಿಣಿ ಅವರೇ ನೀವು ಕೂತ್ಕೊಂಡು ಊಟ ಮಾಡಿ ಅಂತ ಮೀನಾ ಹೇಳಿದಾಗ, ಏ ಏನೇ ನೀನು ಈ ಮನೆಗೆ ಮಹಾರಾಣಿನ ನೀನು, ನಾನು ಕೂತ್ಕೋಬೇಡ ಅಂತಂದ್ರೆ ನೀನ್ ಕೂತ್ಕೊ ಅಂತ ಹೇಳ್ತಾ ಇದೀಯಾ ಅಂತ ಶಾಂತಿ ಮೀನನ್ ಮೇಲೆ ರೇಗಾಡ್ತಾಳೆ. ಅಮ್ಮ ಯಾವ ನ್ಯಾಯನಮ್ಮ ಇದು, ಎಲ್ರು ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ಮಾತ್ರ ಸುಮ್ಮನೆ ಇರ್ಬೇಕಾ, ಯಾಕಮ್ಮ ಈ ರೀತಿ ಎಲ್ಲ ಮಾಡ್ತಿದ್ಯಾ, ಅದಕ್ಕೆ ನೀವು ಕೂತ್ಕೊಳ್ಳಿ ಅಂತ ರವಿ ಹೇಳಿದಾಗ, ಇಲ್ಲ ರವಿ, ಅತ್ತೆ ಯಾವಾಗ ಹೇಳ್ತಾರೋ ಆವಾಗ್ಲೇ ನಾನು ಊಟ ಮಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಏಯ್ ಹೋಗಿ ಸೈಡಲ್ಲಿ ನಿಂತ್ಕೊಳ್ಳೆ ಅಂತ ಹೇಳಿದಾಗ ರೋಹಿಣಿ ಹೋಗಿ ಸೈಡಲ್ಲಿ ನಿಂತ್ಕೋತಾಳೆ. ಅಮ್ಮ ಈ ರೀತಿ ಎಲ್ಲ ಮಾಡ್ಬೇಡಮ್ಮ, ಇದೆಲ್ಲ ಒಳ್ಳೇದಲ್ಲ ಅಂತ ರವಿ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತಿದೆ ಕಣೋ ಏನ್ ಮಾಡ್ಬೇಕು ಅಂತ, ನಿನ್ನೆ ನನ್ಗೆ ಹೇಳ್ಕೊಡೋದು ಬೇಕಾಗಿಲ್ಲ, ಸುಮ್ಮನೆ ಊಟ ಮಾಡು ಅಂತ ರವಿ ಮೇಲೆ ಶಾಂತಿ ರೇಗಾಡ್ತಾಳೆ. ಅತ್ತೆ ಸ್ಕೂಲಲ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಮಕ್ಕಳಿಗೆ ಆಚೆ ಹೋಗಿ ನಿಂತ್ಕೊಳ್ಳಿ ಅಂತ ಶಿಕ್ಷೆ ಕೊಡ್ತಾರಲ್ಲ, ಆ ರೀತಿ ಇದೆ ನೀವು ಕೊಡ್ತಿರೋ ಶಿಕ್ಷೆ ಅಂತ ಶ್ರುತಿ ಹೇಳಿದಾಗ, ಹಂಗೆ ಇರ್ಲಿ ಬಿಡು, ಆದ್ರೆ ಸುಮ್ನೆ ಯಾರನ್ನೂ ಆಚೆ ನಿಂತ್ಕೊಂತ ಹೇಳೋದಿಲ್ಲ ತಾನೆ, ಅವ್ರು ತಪ್ಪು ಮಾಡಿರೋದಕ್ಕೆ ಅಲ್ವಾ ಅವ್ರಿಗೆ ಶಿಕ್ಷೆ ಕೊಡ್ತಿರೋದು ಅಂತ ಶಾಂತಿ ಹೇಳ್ತಾಳೆ.
ನೋಡಿ, ನನ್ಗೋಸ್ಕರ ಈ ಮನೇಲಿ ಯಾರು ಜಗಳ ಆಡೋಂಥ ಅವಶ್ಯಕತೆ ಇಲ್ಲ. ಅತ್ತೆಗೆ ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋ ಅಂತ ಎಲ್ಲ ರೈಟ್ಸ್ ಇದೆ. ಅವ್ರ ಕೋಪ ಹೋಗೋವರೆಗೂ ನಾನು ವೇಟ್ ಮಾಡ್ತೀನಿ. ಅಷ್ಟೇ ಅಲ್ಲ, ಅತ್ತೆ ಹೇಳೋವರೆಗೂ ನಾನು ಈ ಮನೇಲಿ ಊಟ ಕೂಡ ಮಾಡೋದಿಲ್ಲ ಅಂತ ಹೇಳಿ ರೋಹಿಣಿ ರೂಮ್ ಒಳಗಡೆ ಹೊರಟೋಗ್ತಾಳೆ. ಓ ಹಂಗಾದ್ರೆ ಅವ್ರು ಇನ್ಮೇಲೆ ಬರೀ ಹೋಟ್ಲಲ್ಲೇ ಊಟ ಮಾಡ್ತಾರ ಅಂತ ಸೂರ್ಯ ಹೇಳ್ತಿರ್ತಾನೆ. ರೀ ಸುಮ್ನೆ ಇರ್ರಿ ಅಂತ ಮೀನಾ ಹೇಳಿದಾಗ, ಆಯ್ತು ಬಿಡೆ, ಬಾಯಿ ಮುಚ್ಕೊಂಡಿರ್ಬೇಕು ತಾನೆ, ಆಯ್ತು ಇರ್ತೀನಿ ಬಿಡು ಅಂತ ಹೇಳಿ ಸೂರ್ಯ ಊಟ ಮಾಡ್ತಿರ್ತಾನೆ. ರೋಹಿಣಿ ಮತ್ತೆ ರೂಮಿಂದ ಆಚೆಗೆ ಬಂದು, ಯಾರು ನನ್ನ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ, ನನ್ನ ಬಗ್ಗೆ ಇಲ್ಲಿ ತಲೆ ಕೆಡ್ಸ್ಕೊಳ್ಳೋರು ಯಾರು ಇಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತು. ನಮ್ಮಮ್ಮ ಇದ್ದಿದ್ರೆ ನನ್ನ ಬಗ್ಗೆ ತಲೆ ಕೆಡ್ಸ್ಕೊತಾ ಇದ್ರು, ಆದ್ರೆ ನನ್ಗೋಸ್ಕರ ಯೋಚನೆ ಮಾಡೋರು ಇಲ್ಲಿ ಯಾರು ಇಲ್ಲ ಅಂತ ರೋಹಿಣಿ ತುಂಬಾ ನೊಂದ್ಕೊಂಡಿರೋಳ್ ತರ ನಾಟಕ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಮನೋಜ ರೋಹಿಣಿ ಅಂತ ಹೋಗ್ತಾ ಹೋಗ್ತಿರ್ಬೇಕಾದ್ರೆ, ಏ ಕುತ್ಕೊಳ್ಳೋ ಅಲ್ಲಿ ಅಂತ ಶಾಂತಿ ಗದರ್ದಾಗ ಭಯ ಬಿದ್ದು ಮನೋಜ ಬಂದು ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೋತಾನೆ. ಈ ಕಡೆ ರೋಹಿಣಿ ಕಸ್ತೂರಿ ಅವ್ರ ಮನೆಗೆ ಬಂದು ನಡೆದಿದ್ದ ವಿಷಯನೆಲ್ಲ ಕಸ್ತೂರಿ ಅವ್ರ ಹತ್ರ ಹೇಳ್ತಾಳೆ. ನೋಡಮ್ಮ ರೋಹಿಣಿ, ನೀನೇನು ತಿಂಡಿ ತಿಂದ್ ಬಂದಿಲ್ಲ ಅಂತ ಹೇಳ್ದೆ ಅಲ್ವಾ, ತಗೊಳಮ್ಮ ತಿನ್ನು ಅಂತ ಹೇಳಿ ಕಸ್ತೂರಿ ಅವ್ರು ತಿಂಡಿ ಕೊಡ್ಬೇಕಾದ್ರೆ ಬೇಡ ಆಂಟಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ನೋಡಮ್ಮ, ನಿನ್ ಮೇಲೆ ಶಾಂತಿ ಸಿಕ್ಕಾಪಟ್ಟೆ ಪ್ರೀತಿ ಇಟ್ಟಿದ್ಲು, ನೀನ್ ಈ ರೀತಿ ಮಾಡಿದ್ದಕ್ಕೆ ಅವಳು ಹೀಗೆಲ್ಲ ಮಾಡ್ತಾ ಇದ್ದಾಳೆ, ಅದನ್ ಬಿಟ್ರೆ ಅವಳೇನು ಕೆಟ್ಟವಳಲ್ಲ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ತಾರೆ. ಆಗ ರೋಹಿಣಿ ಅಳ್ತಿರ್ಬೇಕಾದ್ರೆ ರೋಹಿಣಿನ ಸಮಾಧಾನ ಮಾಡಿ, ನೀನ್ ಅಳ್ಬೇಡಮ್ಮ, ನನಗೆ ತುಂಬಾ ಬೇಜಾರಾಗುತ್ತೆ, ನಿನ್ನಂತ ಒಳ್ಳೆ ಮನ್ಸಿರೋ ಹುಡುಗಿಗೆ ಈ ರೀತಿ ಎಲ್ಲ ಆಗ್ಬಾರ್ದು, ನೀನೇನು ಯೋಚನೆ ಮಾಡ್ಬೇಡ, ನಾನ್ ಶಾಂತಿ ಹತ್ರ ಹೇಗಾದ್ರೂ ಮಾಡಿ ಅವಳನ್ನ ಒಪ್ಪಿಸ್ತೀನಿ, ನಾನಿದ್ದೀನಮ್ಮ ನಿನ್ಗೋಸ್ಕರ ಅಂತ ಕಸ್ತೂರಿ ಅವ್ರು ಹೇಳಿದಾಗ ರೋಹಿಣಿ ಅಳ್ತಾ ಕಸ್ತೂರಿ ಅವ್ರನ್ನ ತಬ್ಕೋತಾಳೆ. ನಂತರ thanks aunty, ನಾನು ನಿನ್ ಬರ್ತೀನಿ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಟೋಗ್ತಾಳೆ. ಕಸ್ತೂರಿ ಅವ್ರು ಇದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ರೋಹಿಣಿ ಆಚೆಗೆ ಬಂದು, ಹಬ್ಬ ನನ್ನ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಖುಷಿ ಪಡ್ತಿರ್ತಾಳೆ. ಈ ಕಡೆ ಕಸ್ತೂರಿ ಅವ್ರು ಶಾಂತಿನ ಬರೋದಕ್ಕೆ ಹೇಳಿರ್ತಾರೆ. ಶಾಂತಿ ಮನೆಗ್ ಬಂದಾಗ, ಬಾರೆ ಶಾಂತಿ, ಏನೇ ನೀನು ಈ ಕಡೆ ಬರೋದನ್ನೇ ಬಿಟ್ಬಿಟ್ಟಿದ್ಯಾ ಅಂತ ಕಸ್ತೂರಿ ಅವ್ರು ಕೇಳ್ತಿರ್ತಾರೆ. ಅದೆಲ್ಲ ಬಿಟ್ಟಾಕು, ಇವಾಗ ನನ್ನ ಯಾಕೆ ಕರ್ದೆ ನೀನು ಹೇಳು ಅಂತ ಶಾಂತಿ ಕೇಳಿದಾಗ, ಅದ್ ಹಾಗಲ್ಲ ಕಣೆ ಶಾಂತಿ, ಹುಡುಗರು ನಿನ್ನೆ ಕೇಳ್ತಾ ಇದ್ರು ಕಣೆ, ನಾನೇನೋ ಹೇಳಿ ಎಷ್ಟಾಗುತ್ತೋ ಅಷ್ಟು ಸಂಭಾಳಿಸ್ತಿದ್ದೆ, ನನಗ್ ಗೊತ್ತಿರೋ ಒಂದ್ 4 ಸ್ಟೆಪ್ನ ಅವ್ರಿಗೆ ಕಲ್ಸ್ಕೊಟ್ಟೆ ಅಂತ ಕಸ್ತೂರಿ ಅವ್ರು ಹೇಳಿದಾಗ, ಏನು ನೀನ್ ಹೇಳ್ಕೊಡ್ತಿದ್ಯಾ, ನಿನಗ್ ಭರತನಾಟ್ಯದ ಬಗ್ಗೆ ಏನೇ ಗೊತ್ತು ಅಂತ ಶಾಂತಿ ಕೇಳ್ತಾಳೆ. ಲೇ ಶಾಂತಿ, ನೀನ್ ಡೈಲಿ ಹೇಳ್ಕೊಡೋದಿಲ್ವೇನೆ, ಅದನ್ನ ನಾನು ಡೈಲಿ ನೋಡ್ತಿರ್ಲಿಲ್ವಾ, ನಾನು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀನಪ್ಪ ನಿನ್ನ ನೋಡಿ, ಅದ್ರಲ್ಲೇ 4 ಸ್ಟೆಪ್ ಅವ್ರಿಗೆ ಹೇಳ್ಕೊಟ್ಟೆ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಲೇ ನಿನ್ಗೆ ಯಾರೇ ಅದನ್ನೆಲ್ಲ ಕಲ್ಸು ಅಂತ ಹೇಳಿದ್ದು, ನೀನ್ ಕಲ್ಸಿರೋದನ್ನ ಅವ್ರು ಕಲ್ತ್ಕೊಂಡು ತಪ್ಪ ತಪ್ಪಕ್ಕೆಲ್ಲ ಡ್ಯಾನ್ಸ್ ಮಾಡಿ ನನ್ ಮರ್ಯಾದೆ ಹೋಗೋದಕ್ಕ ಅಂತ ಶಾಂತಿ ಕೇಳ್ತಾಳೆ. ಇನ್ನೇನೆ ಮಾಡ್ಲಿ, ನೀನು ಬರ್ಲಿಲ್ಲ, ಹುಡುಗರುಗಳು ಸಿಕ್ಕಾಪಟ್ಟೆ ನಿನ್ನೆನೆ ಕೇಳ್ತಾ ಇದ್ರು, ಅದಕ್ಕೆ ಈ ರೀತಿ ಮಾಡಿದೆ ಅಂತ ಕಸ್ತೂರಿ ಅವ್ರು ಹೇಳ್ತಾರೆ. ಹೌದು, ಮನೆ ಖಾಲಿನೇ ಇದೆಯಲ್ಲ, ಯಾರು ಹುಡುಗರು ಬರ್ಲೇ ಇಲ್ವಲ್ಲ ಅಂತ ಶಾಂತಿ ಕೇಳಿದಾಗ, ಅಲ್ಲ ಕಣೆ, ನನ್ಗೆ ಗೊತ್ತಿರೋದೇ 4 ಸ್ಟೆಪ್ಪು, ಅದನ್ನ ಎಷ್ಟು ದಿವಸ ಅಂತ ಹೇಳ್ಕೊಡ್ಲಿ ಮತ್ತೆ ಮತ್ತೆ ಹೇಳು, ಅದಕ್ಕೆ ಮಾಸ್ಟರ್ ಊರ್ಗ್ ಹೋಗಿದ್ದಾರೆ, ಒಂದೆರಡು ದಿವಸ ಬಿಟ್ ಬನ್ನಿ ಅಂತ ಹುಡುಗರುಗಳಿಗೆ ಹೇಳಿದ್ದೀನಿ, ಸರಿ ಅವ್ರನ್ನ ಇವಾಗ ಕರೀಲ್ಲ ಅಂತ ಕಸ್ತೂರಿ ಅವ್ರು ಕೇಳಿದಾಗ, ಇಲ್ಲ ಇಲ್ಲ ಬೇಡ, ಇನ್ನೊಂದೆರಡು ದಿವಸ ಹಾಗೆ ಇರ್ಲಿ ಬಿಡು ಅಂತ ಶಾಂತಿ ಹೇಳ್ತಾಳೆ. ಯಾಕೆ ಏನೇ ಆಯ್ತು ಶಾಂತಿ, ಬೇಜಾರಲ್ಲಿದ್ಯಾ ಅಂತ ಕಸ್ತೂರಿ ಅವ್ರು ಕೇಳಿದಾಗ ಶಾಂತಿ ನಡೆದಿದ್ ವಿಷಯನೆಲ್ಲ ಕಸ್ತೂರಿ ಅವ್ರ ಹತ್ರ ಹೇಳ್ತಾಳೆ. ಅದನ್ ಕೇಳಿ ಓ ಹಾಗ ಅಂತ ಕಸ್ತೂರಿ ಅವ್ರು ಹೇಳಿದಾಗ, ಅಯ್ಯೋ ಏನೇ ಕಸ್ತೂರಿ, ಏನೋ ಗೊತ್ತಿರೋಳ್ತರ ಓ ಹಾಗ ಅಂತ ಕೇಳ್ತಾ ಇದ್ಯಾ, ನಿನ್ಗೆ ಆಶ್ಚರ್ಯ ಆಗ್ತಿಲ್ವಾ ಅಂತ ಶಾಂತಿ ಕೇಳ್ತಾಳೆ. ಏ ಇಲ್ಲ ಕಣೆ, ನನ್ಗೆ ಆಶ್ಚರ್ಯ ಆಗ್ತಿದೆ ಅಂತ ಕಸ್ತೂರಿ ನಾಟಕ ಮಾಡ್ತಿರ್ತಾಳೆ. ನಂತರ ಲೇ ಕಸ್ತೂರಿ, ಅವಳು ಮಾಡಿದ್ದು ನನ್ಗೆ ಸಿಕ್ಕಾಪಟ್ಟೆ ಬೇಜಾರಾಯ್ತು ಕಣೆ, ತುಂಬಾ ಮನ್ಸಿಗೆ ನೋವಾಯ್ತು ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅರ್ಥ ಆಗುತ್ತೆ ಕಣೆ ಶಾಂತಿ, ನನ್ಗೂ ಕೂಡ, ನೀನ್ ಯಾವಾಗ್ಲೂ ಅವಳ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತಾಡ್ತಿದ್ದೆ, ನೀನೇನು ಬೇಜಾರ್ ಮಾಡ್ಕೋಬೇಡ ಕಣೆ, ಪಾಪ ರೋಹಿಣಿ ಅಮ್ಮ ಇಲ್ದಿರೋ ಮಗಳು ಕಣೆ ಅವಳು, ನಿನ್ನನ್ನ ಅಮ್ಮನ್ ತರಾನೇ ಅವಳು ಅನ್ಕೊಳ್ಳೋದಲ್ವಾ, ಕೆಲವೊಂದ್ಸಲ ನಿನ್ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಅತ್ತೆ ಅಂತ ಹೇಳ್ದೆ, ಅವಳು ಗೊತ್ತಿಲ್ದೇನೆ ಅಮ್ಮ ಅಂತ ಹೇಳಿದ್ದಾಳು ಗೊತ್ತಾ, ನಾನು ಎಷ್ಟೋ ಸಲ ಕೇಳಿದ್ದೀನಿ ಕಣೆ, ಅವಳ ಮನ್ಸಲ್ಲಿ ಇರೋದೇ ಅಲ್ವಾ ಆಚೆ ಕೂಡ ಬರೋದು ಅಂತ ಕಸ್ತೂರಿ ಅವ್ರು ಹೇಳ್ತಿರ್ಬೇಕಾದ್ರೆ, ನಾನು ಅಷ್ಟೇ ಕಣೆ ಅವಳನ್ನ ಮಗಳ ತರಾನೇ ಅನ್ಕೊಂಡಿದ್ದು, ಆದ್ರೆ ಅವಳು ನನ್ನನ್ನ ಈ ರೀತಿ ಯಾಮರ್ಸ್ತಾಳೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಶಾಂತಿ ಹೇಳ್ತಿರ್ತಾಳೆ. ಆದ್ರೂ ಒಂದ್ಸಲ ಯೋಚನೆ ಮಾಡೇ ಶಾಂತಿ, ಅವಳು ಅವಳಿಗೋಸ್ಕರ ಏನು ಮಾಡ್ಕೊಂಡಿಲ್ವಲ್ಲ, ನಿನ್ ಮಗನ್ಗೋಸ್ಕರ ತಾನೇ ಮಾಡಿರೋದು. ರೋಹಿಣಿ ನನ್ ಕಡೆಯಿಂದ ಸಿಕ್ಕಿದ್ರು ಕೂಡ ಅದನ್ನ ಯಾರು ಹೇಳೋದಿಲ್ಲ ಕಣೆ, ಶಾಂತಿ ಸೊಸೆ ಅಂತಾನೆ ಎಲ್ರು ಹೇಳೋದು, ದೊಡ್ಡ ಮನೆ ಸೊಸೆ ತಂದು ಶಾಂತಿ ಅಂತ ಎಲ್ರು ಮಾತಾಡೋದಿಲ್ವಾ ಅಂತ ಕಸ್ತೂರಿ ಅವರು ರೋಹಿಣಿ ಬಗ್ಗೆ ಹೊಗಳಿ ಮಾತಾಡಿ ಶಾಂತಿ ಮನ್ಸನ್ನ ಬದಲಾಯಿಸೋದಕ್ ನೋಡ್ತಿರ್ತಾರೆ. ನಂತರ ಮತ್ತೆ ಅಲ್ಲ ಕಣೆ ಶಾಂತಿ, ನಿನ್ ಮಗ 22 ಲಕ್ಷ ಸಿಕ್ಕಿದ್ದಂಗೆನೆ ಬೇರೆ ಯಾವ್ದೋ ಹುಡುಗಿ ಜೊತೆ ಊರ್ ಬಿಟ್ಟು ಹೋಗೋದಕ್ಕೆ ರೆಡಿಯಾಗಿದ್ದ. ನೋಡೆ ಶಾಂತಿ, ನಾವು ನಮ್ಮ ಮಕ್ಕಳಿಗೆ ಪ್ರೀತಿ ಕೊಡ್ತೀವಿ ಕಣೆ, ಅದಕ್ಕೆ ಅಂತ ಯಾವಾಗ್ಲೂ ಅವ್ರು ಹಂಗೆ ಇರ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ನನ್ ಮಗನ್ನೇ ನೋಡು, ಚಿಕ್ಕ ಹುಡುಗ ಇದ್ದಾಗ ನನ್ ಮೇಲೆ ತುಂಬಾ ಪ್ರೀತಿಯಿಂದ ಇದ್ದ, ಆದ್ರೆ ಮದ್ವೆ ಆದ್ಮೇಲೆ ಅವ್ನ ಹೆಂಡತಿ ಜೊತೆಗೆ ಹೊರಟೋಗ್ಬಿಟ್ಟ. ಯಾವಾಗ್ಲೂ ಒಂದ್ಸಲ ನೆನಪಾದಾಗ ಫೋನ್ ಮಾಡ್ತಾನೆ ಅಷ್ಟೇ ಕಣೆ. ಹೇಳ್ಬೇಕು ಅಂದ್ರೆ ನಿನ್ ಮಗನ್ ವಯಸ್ಸಿರೋ ಹುಡುಗರಿಗೆ ಹೆಂಡತಿನೇ ಹೆಚ್ಚು, ಅದ್ರಲ್ಲೂ ಆಸ್ತಿ ಇರೋ ಹೆಂಡತಿ ಸಿಕ್ಕಿದ್ರಂತೂ ಮುಗ್ದೆ ಹೋಯ್ತು, ಅವ್ರ ಬಾಲ ಹಿಡ್ಕೊಂಡು ಅವ್ರಿಂದೇನೆ ಹೊರಟೋಗ್ಬಿಡ್ತಾರೆ ಅಂತ ಕಸ್ತೂರಿ ಅವ್ರು ಹೇಳ್ತಿರ್ಬೇಕಾದ್ರೆ ಇದನ್ನೆಲ್ಲ ಶಾಂತಿ ಗಾಬರಿಯಿಂದ ಕೇಳ್ತಿರ್ತಾಳೆ. ಏನೇ ಕಸ್ತೂರಿ ಹೀಗೆಲ್ಲ ಹೇಳ್ತಿದ್ಯಲ್ಲ ನೀನು ಅಂತ ಶಾಂತಿ ಕೇಳ್ಬೇಕಾದ್ರೆ, ಏ ಅದು ಹಾಗಲ್ಲ ಕಣೆ, ಆ ತರ ಏನು ನಿನಗೆ ನಡಿಬಾರ್ದು ಅಂತ ಹೇಳ್ತಾ ಇರೋದು. ಮನೋಜ ನಿನ್ ಜೊತೆನೇ ಇರ್ಬೇಕು ಅಂದ್ರೆ ರೋಹಿಣಿನೂ ನಿನ್ನ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು ಕಣೆ, ಅವಳಿಗೆ ಯಾವುದೇ ರೀತಿ ನೋವು ಕೊಡ್ಬೇಡ, ಇಲ್ಲ ಅಂದ್ರೆ ಮನೋಜನ್ ಕರ್ಕೊಂಡು ಅವಳು ಸಪ್ರೇಟ್ ಆಗಿ ಹೋಗ್ಬಿಡ್ತಾಳೆ, ಆಮೇಲೆ ನನಗ್ ಬಂದ್ ಗತಿನೇ ನಿನ್ಗೂ ಆಗುತ್ತೆ ಅಂತ ಕಸ್ತೂರಿ ಅವ್ರು ಹೇಳ್ತಿರೋವಾಗ ಅದನ್ನೆಲ್ಲ ಕೇಳಿ ಶಾಂತಿ ಗಾಬರಿಯಿಂದ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.